Sir, ಅವರು ವಿಶೇಷ ಏನಂದರೆ ಇದೇ ಇಷ್ಟ ಅಂತ ಯಾವುದೂ ತಿಂತಾ ಇರಲಿಲ್ಲ. ಏನೇ ತಿಂದರೂ ಅದನ್ನು ಇಷ್ಟಪಟ್ಟು ಅವರು ತಿಂತಾಯಿದ್ರು. ಒಂದೇ ಒಂದು ಮಾತು ಹೃದಯ ತುಂಬಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ, ಈ ಪ್ರೀತಿ, ಈ ವಿಶ್ವಾಸ, ಈ ಅಭಿಮಾನಕ್ಕೆ ನಾವು ಯಾವತ್ತು ಯಾವತ್ತು ಚಿರಋಣಿ ಸರ್. ಹೊಸಪೇಟೆ, ಹಾವೇರಿ, ಕೊಪ್ಪಳ, ಮೈಸೂರು, ಮಂಡ್ಯ ಎಲ್ಲ ಜಾಗಗಳಿಂದ ಜನ ಬಂದಿದ್ದಾರೆ. ತುಂಬ ಖುಷಿ ಆಗುತ್ತೆ ಸರ್. ನಮ್ಮನ್ನ ನಮ್ಮನ್ನೆಲ್ಲ ನೋಡಿ ಅವರು ನಮ್ಮನ್ನು ಅಷ್ಟು ಪ್ರೀತಿ ತೋರಿಸ್ತಾರಲ್ಲ, ಅದೆಲ್ಲ ಇಲ್ಲಿ ಮೂರು ಜನ ನಮ್ಮ ದೇವ್ರುಗಳಿದಲ್ಲ ಸರ್, ಅವರ ಒಂದು ಗಿಫ್ಟು ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ನನಗೆ ವೆರಿ ಒಂದು ಇಂಪಾರ್ಟೆಂಟ್ ಲೈಫ್ ಸ್ಕಿಲ್, ನನಗೆ ಸ್ವಿಮ್ಮಿಂಗ್ ಹೇಳ್ಕೊಟ್ಟಿದೆ ನಮ್ಮ ಅಪ್ಪು ಮಾಮ. ಅದು ನಾನು ಯಾವತ್ತೂ ನನಗೆ ಮರೆಯಲ್ಲ ಸರ್. ನನಗೆ ತುಂಬ ಖುಷಿ ಇದೆ ಸರ್. ಅವರ ಪ್ರತಿ ಬರ್ಡೇನೂ ನಮಗೆ ವಿಶೇಷನೇ. ಇದು ಐವತ್ತನೇ ವರ್ಷ ಆಗಿರೋದ್ರಿಂದ ಇನ್ನೂ ವಿಶೇಷ. ನೀವು ನೋಡ್ತಾ ಇದ್ದೀರಿ ಜನರ ಸೆಲೆಬ್ರೇಷನ್, ಆ ಖುಷಿ, ಆ ಅಭಿಮಾನ ಈಗಲೂ ನೋಡ್ತಿದ್ರೆ ಈಗಲೂ ಹೃದಯ ತುಂಬಿ ಬರುತ್ತೆ ಸರ್. ತುಂಬ ಖುಷಿಯಾಗಿದೆ ಸರ್.
ಓಕೆ, ಈಗ ಪ್ರತಿ ವರ್ಷ ಕೂಡ ಅಭಿಮಾನಿಗಳು ಜಾಸ್ತಿ ಆಗ್ತಾನೆ ಹೋಗ್ತಾ ಇದ್ದಾರೆ ಹೊರತು ಕಮ್ಮಿ ಅಂತೂ ಆಗ್ತಾ ಇಲ್ಲ ಪ್ರತಿ ವರ್ಷ. ಆಮೇಲೆ ಐವತ್ತನೇ ವರ್ಷ ಅಂದಾಗ ಸಡಗರ ಸಂಭ್ರಮ ಹೆಚ್ಚು ಕೂಡ ಮನೆ ಮಾಡಿದೆ. ಸೊ ಬೆಳಗ್ಗೆಯಿಂದ ಆರು ಗಂಟೆಯಿಂದ ಜನಗಳು ಬರ್ತಾನೆ ಇದ್ದಾರೆ, ಕ್ರೌಡು. ಆಮೇಲೆ ಆ ಒಂದು ಫ್ಯಾಮಿಲಿ ಮೆಂಬರ್ ಆಗಿರುವಂಥ ನಿಮಗೆ ಹೆಂಗೆ ಅನ್ನಿಸ್ತಾ ಇದೆ ಅಂತ?
ಸರ್, ನಿನ್ನೆ ಸಾಯಂಕಾಲನೂ ನಾನಿದ್ದೆ, ನಿನ್ನೆ ಸಂಡೇ ಆಗಿದ್ದರಿಂದ ನಿನ್ನೆನೂ ತುಂಬ ಜನ ಇದ್ದರು. ಹಾಗೆ ಇವತ್ತು ಬೆಳಗ್ಗೆನೂ ನಾನು ಕೇಳ್ತಾನೆ ಇದ್ದೀನಿ, ನೀವು ಹೇಳಿದ ಆರು ಗಂಟೆಯಿಂದನೂ ಜನ ಬರ್ತಾನೆ ಇದ್ದಾರೆ. ಅಂದರೆ ವಿಶೇಷ ಏನಂದರೆ ನೋಡಿ, ಎಲ್ಲ ಕಡೆಯಿಂದ ಹೊಸಪೇಟೆ, ಹಾವೇರಿ, ಕೊಪ್ಪಳ, ಮೈಸೂರು, ಮಂಡ್ಯ ಎಲ್ಲ ಜಾಗಗಳಿಂದ ಜನ ಬಂದಿದ್ದಾರೆ. ತುಂಬ ಖುಷಿ ಆಗುತ್ತೆ ಸರ್. ನಮ್ಮನ್ನ ನಮ್ಮನ್ನೆಲ್ಲ ನೋಡಿ ಅವರು ನಮ್ಮನ್ನು ಅಷ್ಟು ಪ್ರೀತಿ ತೋರಿಸ್ತಾರಲ್ಲ, ಅದೆಲ್ಲ ಇಲ್ಲಿ ಮೂರು ಜನ ನಮ್ಮ ದೇವ್ರುಗಳಿದಲ್ಲ ಸರ್, ಅವರ ಒಂದು ಗಿಫ್ಟು ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಸರ್.
ಸರ್, ಈಗ ಅಪ್ಪು ಸರ್ ಜೊತೆ ಒಂದು ಚೈಲ್ಡ್ಹುಡ್ ಮೆಮೊರಿನ ನಾನು ಶೇರ್ ಮಾಡ್ಬೋದು, ಇದೊಂದು ಯಾವತ್ತಿಗೂ ನನ್ನ ಮೆಮೊರಿ ಅಂತ ಅಂತಂದ್ರೆ ಯಾವ ಘಟನೆ?
ಸರ್, ನನಗೆ ವೆರಿ ಒಂದು ಇಂಪಾರ್ಟೆಂಟ್ ಲೈಫ್ ಸ್ಕಿಲ್, ನನಗೆ ಸ್ವಿಮ್ಮಿಂಗ್ ಹೇಳ್ಕೊಟ್ಟಿದೆ ನಮ್ಮ ಅಪ್ಪು ಮಾಮ. ಅದು ನಾನು ಯಾವತ್ತೂ ನನಗೆ ಮರೆಯಲ್ಲ ಸರ್. ನನಗೆ ಭಾಳ ಫಿಯರ್ ಆಫ್ ವಾಟರ್ ಇತ್ತು, ನೀರಂದ್ರೆ ತುಂಬ ಭಯ. ಅವರು ವಿತಿನ್ ಒಂದು ಹಾಫ್ ಆನ್ ಅವರ್ ಅದೆಲ್ಲ ಹೋಗ್ಲಾಡಿಸಿ ನನಗೆ ಸ್ವಿಮ್ಮಿಂಗ್ ಮಾಡೋದು ಹೆಂಗೆ ಅಂತ ನಮ್ಮ ಮಾಮ ಹೇಳ್ಕೊಟ್ರು. ಅದು ನಾನು ಯಾವತ್ತೂ ಮರೆಯಲ್ಲ. ಇರೋ ಅಷ್ಟೊಂದು ಮೆಮರೀಸಲ್ಲಿ ಇದು ಒಂದು ವೆರಿ ಸ್ಪೆಷಲ್ ಮೆಮರಿ ನನಗೆ ಸರ್.
ಓಕೆ, ಇನ್ನು ಫುಡ್ ಅಂತ ಬಂದಾಗ ಅಪ್ಪು ಸರ್ಗೆ ತುಂಬ ಪ್ರಿಯವಾಗಿರುವಂಥ ಒಂದಷ್ಟು ಫುಡ್ಗಳಿದೆ. ಸೊ ಇವತ್ತಿನ ದಿನ ಮನೆಯಲ್ಲಿ ಏನಾದರೂ ಒಂದು ಮಾಡಿದ್ದೀವಿ ಅವ್ರಿಗೋಸ್ಕರ ಅಂತಂದ್ರೆ ಏನು ಅಂತ?
ಸರ್, ಅವರು ವಿಶೇಷ ಏನಂದರೆ ಇದೇ ಇಷ್ಟ ಅಂತ ಯಾವುದೂ ತಿಂತಾ ಇರಲಿಲ್ಲ. ಏನೇ ತಿಂದರೂ ಅದನ್ನು ಇಷ್ಟಪಟ್ಟು ಅವರು ತಿಂತಾಯಿದ್ರು. ಅವರು ಒಂದು ಟೊಮ್ಯಾಟೊ ಎಗ್ ರೈಸ್ ಒಂದು ಹೇಳ್ಕೊಟ್ಟಿದ್ರು ನಮ್ಮ ಅಮ್ಮನಿಗೆ. ಟೊಮ್ಯಾಟೊ ರೈಸ್ಗೆ ಮೊಟ್ಟೆಗೆ ಅದು ಎಗ್ ರೈಸ್, ಅದು ನಮಗೆ ಅವಾಗಿಂದ ಇವಾಗವರೆಗೂ ನಮಗೆ ಫೇವ್ರೇಟು. ಅದು ಮೋಸ್ಟ್ ಮನೇಲಿ ನಾನು ಇನ್ನೂ ಮನೆಗೆ ಹೋಗಿಲ್ಲ, ಮಾಡಿದ್ರೆಲ್ಲೋ ಗೊತ್ತಿಲ್ಲ. ಬಟ್ ನಮ್ಮ ತಾಯಿ ಒಂದು ಮೈದಾಲ್ ಸ್ವೀಟ್ ಮಾಡ್ತಾರೆ, ಯಾರದೇ ನಮ್ಮಲ್ಲಿ ಬರ್ಡೇ ಆದರೆ ಮಾಡ್ತಾರೆ. ಇವತ್ತೂ ಅದನ್ನು ಮಾಡಿ ಅವ್ರಿಗೆ ಅರ್ಪಿಸಿ ನಾವೆಲ್ಲ ಪ್ರಸಾದ ಥರ ತೊಗೊಂಡಿದ್ವಿ. ಅದು ತುಂಬ ಖುಷಿ.
ಸರ್, ಫೈನಲಿ ಬರ್ಡೇ ಫಿಫ್ಟಿ ಈ ಜನಗಳು, ಸೊ ಇವತ್ತಿನ ದಿನ ಕೊನೆಯದಾಗಿ ಹೇಳೋದಾದ್ರೆ?
ಸರ್, ಒಂದೇ ಒಂದು ಮಾತು ಹೃದಯ ತುಂಬಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ, ಈ ಪ್ರೀತಿ, ಈ ವಿಶ್ವಾಸ, ಈ ಅಭಿಮಾನಕ್ಕೆ ನಾವು ಯಾವತ್ತು ಯಾವತ್ತು ಚಿರಋಣಿ sir. Forever indebted to them ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾವಾಗಲೂ ಹೀಗೆ ಇರಲಿ. ಇಲ್ಲಿಂದ ಎಲ್ರಿಗೂ salute sir. Thank you.
Thank you.
Thank you sir.
Thank you.